ಅವರು ಬರೆದಿರ್ತಕ್ಕಂಥ ಶಾಸನದಲ್ಲಿ ಅವ ಒಂದು ಉಲ್ಲೇಖ ಸಿಗ್ತದೆ. ಮತ್ತು ಆ ಒಂದು ಕಾಲದಲ್ಲಿ ಈ ಪ್ರದೇಶದಲ್ಲಿ ಆಳ್ವಿಕೆ ಮಾಡ್ತಿರ್ತಕ್ಕಂಥ ಏನು ದಂಡನಾಯಕರು ಏನಿದ್ರು ಅವರು ಈ ಬಸದಿಗಾಗಿ ದತ್ತಿ ದಾನಗಳನ್ನು ಕೊಟ್ಟಂಥ ಶಾಸನಗಳ ಉಲ್ಲೇಖವನ್ನು ಮಾಡ್ತಾರೆ. ಕೆಲವು ಊರುಗಳನ್ನು ಈ ಒಂದು ಜಿನಮಂದಿರದ ಪೂಜಾ ಕಾರ್ಯಕ್ಕಾಗಿ ದತ್ತಿ ಬಿಟ್ಟಂಥ ಒಂದು ಉಲ್ಲೇಖಗಳನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಇದು ಹನ್ನೆರಡನೇ ಶತಮಾನದಲ್ಲಿ ಸಾವಿರದ ನೂರ ಎಪ್ಪತ್ತ್ಮೂರರಲ್ಲಿ ಬರೆದಿರ್ತಕ್ಕಂಥ ಒಂದು ಶಾಸನ ಇಲ್ಲಿ ದೊರೀತದೆ. ಅಂದರೆ ನೂರ ಎಪ್ಪತ್ತ್ಮೂರರಲ್ಲಿ ವೀರಬಲ್ಲಾಳ ಅಧಿಕಾರಕ್ಕೆ ಬಂದಂಥ ಸಮಯ ಆಗಿತ್ತು. ಆ ಒಂದು ಸಮಯದಲ್ಲಿ ಈ ಒಂದು ಜಿನಮಂದಿರ ನಿರ್ಮಾಣ ಆಯಿತು ಅಂತ ಹೇಳಲಾಗ್ತದೆ. ಅವರ ಗುರುಗಳಾದ ಆ ಒಂದು ಸಮಂತಭದ್ರಾಚಾರ್ಯ ಮತ್ತು ಪೂಜ್ಯಪಾದ ಆಚಾರ್ಯರ ಒಂದು ಉಲ್ಲೇಖಗಳನ್ನು ಇಲ್ಲಿ ಮಾಡ್ತಾ ಹೋಗ್ತಾರೆ. ಈ ಸಮಂತಭದ್ರಾಚಾರ್ಯ, ಪೂಜ್ಯಪಾದ ಆಚಾರ್ಯ ಇವರೆಲ್ಲ ಆ ಒಂದು ಕಾಲದಲ್ಲಿ ಪ್ರಭಾವ ಇರ್ತಕ್ಕಂಥ ಒಂದು ಮುನಿ ಪರಂಪರೆ ಮುನಿಗಳಾಗಿದ್ದರು. ಅದೇ ರೀತಿಯಾಗಿ ಜಿನ ಈ ಜಿನಮಂದಿರದ ಒಂದು ಮುನ್ ಅನುಚನ ಅನುಚೂನವಾಗಿ ಈ ಒಂದು ಪೂಜಾ ಕಾರ್ಯಗಳನ್ನು ನಡೀಲಿಕ್ಕೆ ದಾನ ಧರ್ಮಾದಿಗಳನ್ನು ದತ್ತಿಗಳನ್ನು ಸ್ಥಾಪನೆ ಮಾಡಿದಂಥ ಒಂದು ಕಾಲ ಆಗಿತ್ತು. ನಂತರ ಕಾಲಕ್ರಮೇಣದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಚಿಕ್ಕ ಸಮಂತಭದ್ರಾಚಾರ್ಯ ಅಂತಕ್ಕಂಥ ಒಬ್ಬರ ಮುನಿಗಳ ಆಗಮನ ಆಗ್ತದೆ. ಆ ಒಂದು ಸಮಯದಲ್ಲಿ ಆ ಒಂದು ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಂದು ಜ್ವಾಲಾಮಾಲಿನಿ ಮೂರ್ತಿ, ಅಂಕಣದಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥ ಜ್ವಾಲಾಮಾಲಿನಿ ಮೂರ್ತಿಯಲ್ಲಿ ಆ ದೇವಿಯ ಒಂದು ಪ್ರಭಾವನೆ ಆ ಮುನಿಗಳಿಗೆ ಗೋಚರ ಆಗ್ತದೆ. ಆ ಒಂದು ಸಮಯದಲ್ಲಿ ಆ ಜ್ವಾಲಾಮಾಲಿನಿ ದೇವಿ ನಾ ಈ ಕ್ಷೇತ್ರದಲ್ಲಿ ನೆಲೆಸಿದ್ದೇವೆ ಅಂತ ಒಂದು ಹೇಳಿ ಅವ್ರಿಗೆ ಒಂದು ಪ್ರತ್ಯಕ್ಷ ರೂಪದಲ್ಲಿ ಅವ್ರಿಗೆ ಆ ದರ್ಶನವನ್ನು ಕೊಟ್ಟರು ಅಂತಕ್ಕಂಥ ಉಲ್ಲೇಖ ಇದೆ. ಅದರ ನಂತರ ಈ ಕ್ಷೇತ್ರದಲ್ಲಿ ಆ ದೇವಿಯನ್ನು ಪೂಜೆ ಮಾಡ್ತಕ್ಕಂಥದ್ದು, ಪ್ರತಿ ಭಾನುವಾರಗಳಲ್ಲಿ ವಿಶೇಷ ಪೂಜೆಯನ್ನು ಪ್ರಾರ್ಥನೆಗಳನ್ನು ಮಾಡ್ತಕ್ಕಂಥದ್ದು, ಪ್ರಸಾದ ಬೇಡಿಕೆಗಳನ್ನು ಮಾಡ್ತಕ್ಕಂಥದ್ದು ಆ ಒಂದು ಕಾಲದಿಂದ ನಡೆದು ಬಂದಂಥ ಒಂದು ಪ್ರಸಂಗ ಆಗಿದೆ.
ಮತ್ತು ಈ ಕ್ಷೇತ್ರದಲ್ಲಿ ಪದ್ಮಾವತಿ ಮತ್ತು ಕ್ಷೇತ್ರಪಾಲ ಬ್ರಹ್ಮಯಕ್ಷ ದೇವ ದೇವತೆಗಳ ಮೂರ್ತಿಗಳು ಇಲ್ಲಿ ಇರ್ತಕ್ಕಂಥದ್ದು. ಇನ್ನೂ ಹೆಚ್ಚಿನ ಜಿನಮಂದಿರಗಳು ಈ ಒಂದು ಕ್ಷೇತ್ರದಲ್ಲಿ ಇತ್ತು ಅಂತ ಇಲ್ಲಿ ಹೇಳ್ತಾರೆ. ಅಂದರೆ ಈ ಒಂದು ಅನ್ಯಧರ್ಮೀಯ ಒಂದು ಘರ್ಷಣೆಗಳ ಉಂಟಾದಾಗ ಅನೇಕ ಜಿನಬಸದಿಗಳನ್ನು ನಾಶ ಮಾಡಲಾಯಿತು, ಬೇರೆ ಒಂದು ಮಂದಿರಗಳನ್ನು ಬದಲಾವಣೆ ಮಾಡಲಾಯಿತು. ಇದೇ ರೀತಿಯಾಗಿ ಈ ಒಂದು ಊರಿನ ಪಕ್ಕದಲ್ಲಿರ್ತಕ್ಕಂಥ ಒಂದು ಎರಡು ಮೂರು ಕಿಲೋಮೀಟ್ರ್ ಪಕ್ಕದಲ್ಲಿ ತ್ಯಾಗಟೂರು ಅಂತ ಒಂತಕ್ಕಂಥ ಒಂದು ಗ್ರಾಮ ಬರ್ತದೆ. ಅಲ್ಲೂ ಕೂಡ ಜಿನಮಂದಿರ ಮತ್ತು ಅರ್ಕಕೀರ್ತಿ ಪೀಠದ ಒಂದು ಗುರು ಪರಂಪರೆ ಅಲ್ಲಿ ನಡೀತಾ ಇತ್ತು ಅಂತ ಹೇಳ್ತಾರೆ. ಆ ಗುರು ಪರಂಪರೆಯಲ್ಲಿ ಶ ಏನು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥ ಒಂದು ವಿದ್ಯಾಕೇಂದ್ರ ಇತ್ತು ಅಂತಕ್ಕಂಥದ್ದು ಎಲ್ಲ ಈ ಒಂದು ಉಲ್ಲೇಖ ಇಲ್ಲಿ ಸಿಗ್ತಾ ಹೋಗ್ತದೆ. ಮತ್ತು ಈ ಒಂದು ಎಲ್ಲ ಪ್ರದೇಶದಲ್ಲಿ ಆ ಸಾವಿರ ವರ್ಷಗಳ ಹಿಂದೆ ಹೆಚ್ಚಿನದಾಗಿ ಜೈನ ಧರ್ಮದ ಪ್ರಭಾವನೆ ಇತ್ತು. ಮತ್ತು ಆ ಒಂದು ರಾಜ ಪರಂಪರೆಯವರು ಈ ಒಂದು ಗ್ರಾಮಗಳಲ್ಲಿ ಕೆರೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಆ ವ್ಯವಸಾಯ ಭೂಮಿಗಳನ್ನು ದಾನ ಕೊಡ್ತಕ್ಕಂಥದ್ದು, ಈ ಎಲ್ಲ ಒಂದು ಕಾರ್ಯಗಳನ್ನು ಮಾಡ್ಕೊತ ಬಂದಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ನಿಟ್ಟೂರು ಅಂತ ಹೇಳಿದ್ರೆ ನಿಟ್ಟುಗಳನ್ನು ಹಾಕ್ತಾ ಇದ್ದ ಊರು, ಅಂದರೆ ವ್ಯಾಪಾರ ಕೇಂದ್ರ ಏನಾಗಿತ್ತು ಆ ಒಂದು ನಿಟ್ಟುಗಳನ್ನು, ನಿಟ್ಟು ಅಂತ ಹೇಳಿದ್ರೆ ರಾಶಿಗಳನ್ನು, ಒಂದು ಮೂಟೆಗಳ ಒಂದು ಏನು ಸರತಿಯನ್ನು ಜೋಡಿಸ್ತಾರೆ, ಆ ಒಂದು ಸರತಿಗಳನ್ನು ಹಾಕ್ತಕ್ಕಂಥ ಊರು ನಿಟ್ಟೂರು ಅಂತ ಬಂದಿರತಕ್ಕಂಥದ್ದು ಇಲ್ಲಿ ಉಲ್ಲೇಖ ಸಿಗ್ತದೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ ನಿಟ್ಟೂರಿನ ಅಧಿದೇವತೆಯಾದ ಜ್ವಾಲಾಮಾಲಿನಿ ಅಮ್ಮನವರ ದರ್ಶನವನ್ನು ತಾವೆಲ್ಲ ಮಾಡ್ತಾ ಇದ್ದೀರಿ. ಶ್ರೀ ಜ್ವಾಲಾಮಾಲಿನಿ ಅಮ್ಮನವರು ಜೈನ ಧರ್ಮದ ತೀರ್ಥಂಕರ ಪರಂಪರೆಯಲ್ಲಿ ಎಂಟನೇ ತೀರ್ಥಂಕರರಾದಂಥ ಚಂದ್ರಪ್ರಭ ತೀರ್ಥಂಕರರ ಯಕ್ಷಿಯಾಗಿ ಆ ಒಂದು ಜಿನ ಯಕ್ಷಿ ಮಾತೆಯ ಯಕ್ಷನಾಗಿ ಶ್ಯಾಮಯಕ್ಷ ಮತ್ತು ಜ್ವಾಲಾಮಾಲಿನಿ ಯಕ್ಷಿ ಈ ಒಂದು ಚಂದ್ರಪ್ರಭ ತೀರ್ಥಂಕರರ ಯಕ್ಷಿಯಾಗಿ ಶ್ಯಾಮಯಕ್ಷ ಜ್ವಾಲಾಮಾಲಿನಿ ಯಕ್ಷಿ ಅಂತಕ್ಕ ಒಂದು ಯಕ್ಷಿ ಪರಂಪರೆಯಲ್ಲಿ ಬಂದಿರತಕ್ಕಂಥ ಒಂದು ಯಕ್ಷಿಯಾಗಿದ್ದಾರೆ. ಈ ಜೈನ ಧರ್ಮದ ಪರಂಪರೆಯಲ್ಲಿ ಈ ಒಂದು ಜ್ವಾಲಾಮಾಲಿನಿ ಅಮ್ಮನವರನ್ನು ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಪೂಜೆಗಳನ್ನು ಮಾಡ್ಕೊಂಬಂದಿರತಕ್ಕಂಥದ್ದು ಇತಿಹಾಸಗಳು ನಮಗೆ ಸಿಗ್ತಾ ಹೋಗ್ತದೆ. ಅದೇ ರೀತಿಯಾಗಿ ಉತ್ತರ ಕನ್ನಡ ಜಿಲ್ಲೆಯ ಗೇರುಸೊಪ್ಪೆಯಲ್ಲಿ ಇರ್ತಕ್ಕಂಥ ಜ್ವಾಲಾಮಾಲಿನಿ ಅಮ್ಮನವರ ಮೂಲಸ್ಥಾನ ಆಗಿದೆ. ಆ ಒಂದು ಮೂಲಸ್ಥಾನದಲ್ಲಿ ಧರ್ಮ ಒಂದು ಪ್ರಭಾವನೆ ಕಡಿಮೆ ಆಯಿತು ಅನ್ನೋ ಒಂದು ಕಾರಣದಿಂದ ಆ ದೇವಿ ಶ್ರೀ ಕ್ಷೇತ್ರ ಸಿಂಹನಗದ್ದೆಗೆ ಹೋಗಿ ನೆಲೆಸಿದ್ರು ಅನ್ನೋದು ಪ್ರತೀತಿಯಲ್ಲಿ ನಮಗೆ ಉಲ್ಲೇಖ ಸಿಗ್ತದೆ. ನಂತರ ಆ ಒಂದು ಕ್ಷೇತ್ರದಲ್ಲಿ ಏನು ಜ್ವಾಲಾಮಾಲಿನಿಯನ್ನ ಸ್ಥಾಪನೆಯನ್ನು ಮಾಡಿದಂಥ ಮುನಿಗಳೇನಿದ್ರು ಅವರು ಈ ಕ್ಷೇತ್ರ ನಿಟ್ಟೂರಿಗೆ ಆಗಮಿಸಿದಾಗ ಅವರಿಗೆ ಜ್ವಾಲಾಮಾಲಿನಿಯ ಒಂದು ದರ್ಶನ ಆಯಿತು ಶ್ರೀ ಕ್ಷೇತ್ರದಲ್ಲಿ. ಆ ಒಂದು ಜ್ವಾಲಾಮಾಲಿನಿಯ ಬಿಂಬದಲ್ಲಿ ಆ ಒಂದು ಜ್ವಾಲಾಮಾಲಿನಿ ದೇವಿ ಪ್ರತ್ಯಕ್ಷರಾಗಿ ಅವರಿಗೆ ಒಂದು ಈ ಮುಂದೆ ಈ ಒಂದು ಕ್ಷೇತ್ರದಲ್ಲಿ ಧರ್ಮ ಪ್ರಭಾವನೆ ಆಗ್ತದೆ, ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ಜನರ ಅಭೀಷ್ಟಗಳನ್ನು ನಾವು ಪೂರ್ಣ ಮಾಡ್ತೇವೆ ಅಂತಕ್ಕಂಥ ಒಂದು ಭರವಸೆಯನ್ನು ನೀಡಿ ಆ ಒಂದು ಕ್ಷೇ ಸ್ಥಾನದಲ್ಲಿ ಆ ಜ್ವಾಲಾಮಾಲಿನಿಯ ಒಂದು ದರ್ಶನವನ್ನು ಕೊಡ್ತಾರೆ. ಆ ಅವತ್ತಿನಿಂದ ಹಿಡಿದು ಇವತ್ತಿನ ತನಕ ಆ ಜ್ವಾಲಾಮಾಲಿನಿ ಅಮ್ಮನವರ ವಿಶೇಷ ಪೂಜೆಗಳು ವಿಶೇಷವಾಗಿ ಇಲ್ಲಿ ನಡೀತಕ್ಕಂಥದ್ದು ಮತ್ತು ಅಮ್ಮನವರ ಪ್ರಸಾದ ಬೇಡಿಕೆ ಈ ರೀತಿಯಾಗಿ ಪ್ರಸಾದ ಆದಂಥ ಜನಗಳಿಗೆ ಇಷ್ಟಾರ್ಥಗಳ ಸಿದ್ಧಿ ಆಗ್ತಕ್ಕಂಥದ್ದು ಈ ರೀತಿಯಾಗಿ ವಿಶೇಷವಾಗಿ ಅಮ್ಮನವರ ಒಂದು ಪ್ರಭಾವನೆ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಇದರಲ್ಲಿ ಈ ಒಂದು ಜಿನಮಂದಿರದಲ್ಲಿ ವಿಶೇಷವಾಗಿ ಒಂಬತ್ತು ಅಂಕಣಗಳು ಇರ್ತಕ್ಕಂಥದ್ದು. ಒಂಬತ್ತು ಅಂಕಣಗಳು ಏನೇನಿದೆ, ಒಂಬತ್ತು ಅಂಕಣದಲ್ಲಿ ಎಪ್ಪತ್ತೆರಡು ತೀರ್ಥಂಕರರ ಮೂರ್ತಿಗಳನ್ನು ನಾವು ಇಲ್ಲಿ ಕಾಣಬಹುದು. ಪ್ರತಿ ಅಂಕಣದಲ್ಲಿ ಮೂರು ಅಂಕಣದಿಂದ ಇಪ್ಪತ್ನಾಲ್ಕು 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 ಈ ರೀತಿಯಾಗಿ ಎಪ್ಪತ್ತೆರಡು ತೀರ್ಥಂಕರರ ಮೂರ್ತಿಗಳು ಬರ್ತಾರೆ. ಅಂದರೆ ಜಿನಧರ್ಮ ಪರಂಪರೆಯಲ್ಲಿ ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ ಹೀಗೆ ಮೂರು ಕಾಲಗಳನ್ನು ಭಾಗ ಮಾಡಿ ಅದರಲ್ಲಿ ಬರ್ತಕ್ಕಂಥ ತೀರ್ಥಂಕರರ ಒಂದು ಏನು ಹೆಸರುಗಳಿರ್ತದೆ, ಅದೇ ರೀತಿಯಾಗಿ ಎಪ್ಪತ್ತೆರಡು ತೀರ್ಥಂಕರರ ಮೂರ್ತಿಗಳನ್ನು ಈ ಒಂದು ಒಂಬತ್ತು ಅಂಕಣದಿಂದ ಎಪ್ಪತ್ತೆರಡು ತೀರ್ಥಂಕರರ ಮೂರ್ತಿಗಳನ್ನು ಇಲ್ಲಿ ಕೆತ್ತನೆ ಮಾಡಲಾಗಿದೆ. ವಿಶೇಷವಾಗಿ ಕೆಲವೊಂದು ಅಂಕಣದಲ್ಲಿ ತೀರ್ಥಂಕರರ ಲಾಂಛನಗಳ ಸಹಿತವಾಗಿ ಕೆತ್ತಿರ್ತಕ್ಕಂಥದ್ದು ವಿಶೇಷವಾಗಿ ಸಿಗ್ತಕ್ಕಂಥದ್ದು. ಮತ್ತು ಮಧ್ಯ ಅಂಕಣದಲ್ಲಿ ದಶದಿಕ್ಪಾಲಕರನ್ನು ಕೆತ್ತನೆ ಮಾಡಿರ್ತಕ್ಕಂಥದ್ದು. ಮತ್ತು ನಾಲ್ಕು ದಿಕ್ಕಿನಲ್ಲಿ ವಿಶೇಷ ಜಿನಶಾಸನ ದೇವತೆಗಳನ್ನು ಕೆತ್ತನೆ ಮಾಡಿರ್ತಕ್ಕಂಥದ್ದು. ಮುನಿಗಳ ಆಹಾರ ಚರ್ಯೆ, ಮುನಿಗಳ ಏನು ದಿಗಂಬರ ಮುನಿಗಳ ಏನಿರ್ತಾರೆ ಅವರ ಒಂದು ಚರ್ಯೆಯನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡತಕ್ಕಂಥದ್ದು ಈ ವಿಶೇಷವಾಗಿ ಈ ಒಂದು ಅಂಕಣದಲ್ಲಿ ದೊರೆತಕ್ಕಂಥದ್ದಾಗಿದೆ. ಮತ್ತು ಇದರಲ್ಲಿ ಇನ್ನೂ ವಿಶೇಷ ಅಂತ ಹೇಳಿದ್ರೆ, ಒಂದು ಅಂಕಣದಲ್ಲಿರ್ತಕ್ಕಂಥ ಏನು ಕೆತ್ತನೆಗಳೇನಿರ್ತದೆ ಅದು ಇನ್ನೊಂದು ಅಂಕಣದಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗಲ್ಲ. ಆ ರೀತಿಯಾಗಿ ಒಂದೊಂದರಲ್ಲೂ ಒಂದೊಂದು ವಿಶೇಷ ವಿಭಿನ್ನವಾದ ಕೆತ್ತನೆಗಳನ್ನು, ಕುಸರಿ ಕೆಲಸಗಳನ್ನು ನಾವು ಇಲ್ಲಿ ಕಾಣಬಹುದು. ಹೊಯ್ಸಳ ಕಲಾತ್ಮಕ ಒಂದು ಕೆತ್ತನೆಗಳಿಗೆ ಇದು ಉತ್ತಮ ಉದಾಹರಣೆಯಾಗಿರ್ತಕ್ಕಂಥದ್ದು ಇಲ್ಲಿ ನಮಗೆ ಸಿಗ್ತದೆ. ಅದೇ ರೀತಿಯಾಗಿ ಈ ಒಂದು ಏನು ಈ ಜೈನ ಮಂದಿರ, ಜಿನ ಮಂದಿರ ಏನಿದೆ, ಅನೇಕ ಬಾರಿ ದಾಳಿಗೆ ಒಳಗಾಗಿರ್ತಕ್ಕಂಥದ್ದು. ಎಷ್ಟೋ ಜಿನಶಾಸನಗಳನ್ನು ನಾಶ ಮಾಡಿದ್ದಾರೆ, ಜಿನಬಿಂಬಗಳನ್ನು ನಾಶ ಮಾಡಿದ್ದಾರೆ. ಅದೇ ರೀತಿಯಾಗಿ ಮೂಲ ತೀರ್ಥಂಕರರ ಮೂರ್ತಿ ಏನಿತ್ತು, ಶಾಂತಿನಾಥರ ಮೂರ್ತಿ, ಅದನ್ನು ಭಗ್ನ ಮಾಡಲಾಗಿದೆ. ಮೂಲ ತೀರ್ಥಂಕರರ ಮೂರ್ತಿಯನ್ನು ಕ್ರಿಸ್ತ ಶಕ ಹದಿನೈದನೇ ಶತಮಾನದಲ್ಲಿ ಹದಿನೈದನೇ ಶತಮಾನದಲ್ಲಿ ಆ ಮೂರ್ತಿಯನ್ನು ನಾಶ ಮಾಡಲಾಗಿದೆ. ನಂತರ ಒಂದು ಮೂರ್ತಿಯನ್ನು ಇಡಲಾಗಿದೆ ಮತ್ತು ಅದು ಕೂಡ ದಾಳಿಗೊಳಗಾಗಿ ನಂತರ ಒಂದು ಪಂಚಧಾತುವಿನ ಮೂರ್ತಿಯನ್ನು ಸ್ಥಾಪನೆ ಮಾಡಲಾಗಿತ್ತು. ಅದನ್ನು ಕೂಡ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಒಂದು ಏನು ದಾಳಿಕೋರರು, ಕಳ್ಳರು ಏನು ಮಾಡ್ತಾರೆ, ಅದು ಆ ಮೂರ್ತಿಯನ್ನು ಚಿನ್ನದ್ದು ಅಂತ ಭಾವಿಸಿ ಆ ಮೂರ್ತಿಯನ್ನು ಕಂಡರಿಸ್ತಾರೆ, ತುಂಡರಿಸಿ ಆ ಒಂದು ಮೂರ್ತಿಯನ್ನು ಭಗ್ನಗೊಳಿಸ್ತಾರೆ. ಅದಾದ ನಂತರ ಈಗ ಪ್ರಾಚೀನ ಮೂರ್ತಿ ಎಪ್ಪ ಅರವತ್ತೊಂಬತ್ತನೇ ಇಸ್ವಿಯಿಂದ ಸ್ಥಾಪನೆ ಮಾಡಿದಂಥ ಮೂಲ ಮೂರ್ತಿಯಾಗಿದೆ. ಹೀಗೆ ಈ ಒಂದು ಜಿನಮಂದಿರದಲ್ಲಿ ಆ ಮೂರ್ತಿಗಳ ಬದಲಾವಣೆ, ಜಿನಮಂದಿರದ ಸ್ವಲ್ಪ ಬದಲಾವಣೆಗಳು ಇದೆಲ್ಲ ನಡೀತಾ ಬಂದಿದೆ. ಇತ್ತೀಚೆಗೆ ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ನಿಂದ ಕೂಡ ಈ ಜಿನಮಂದಿರದ ಒಂದು ಧರ್ಮ ಏನು ರಿನಿವೇಷನ್ ಮಾಡಿ ಆ ಒಂದು ಪೂಜೆ ಪಂಚಕಲ್ಯಾಣಗಳನ್ನು ಮಾಡಿಸಿ ಮತ್ತು ಈ ಜಿನಮಂದಿರದ ಉದ್ಧಾರ ಕಾರ್ಯಗಳು ಸಾಂಗೋಪಾಂಗವಾಗಿ ನಡೀತಾ ಇದೆ. ಇನ್ನೂ ಹೆಚ್ಚಿನ ಈ ಒಂದು ಜಿನಮಂದಿರದ ನಿರ್ಮಾಣ ಕಾರ್ಯಗಳು, ವಸತಿ ಗೃಹಗಳಾಗಿರ್ಬೋದು, ಮುನಿ ನಿವಾಸಗಳಾಗಿರ್ಬೋದು, ಈ ಕಲ್ಯಾಣ ಮಂಟಪ, ಈ ರೀತಿಯಾಗಿ ಹೆಚ್ಚಿನ ಕಾರ್ಯಗಳು ಈಗ ನಡೀತಾ ಇದೆ. ಭಕ್ತರು ಕೂಡ ಆಗಮಿಸ್ತಾ ಇದ್ದಾರೆ. ಬ ಬರ್ತಕ್ಕಂಥ ಭಕ್ತರಿಗೆ ಆಹಾರದ ವ್ಯವಸ್ಥೆ ಪ್ರತಿ ಭಾನುವಾರದಲ್ಲಿ ಆಹಾರ ವ್ಯವಸ್ಥೆಯನ್ನು ಕೂಡ ಈ ಜಿನಮಂದಿರದಲ್ಲಿ ಮಾಡಲಾಗ್ತಾ ಇದೆ. ಪ್ರತಿ ಭಾನುವಾರ ವಿಶೇಷ ಪೂಜೆಗಳನ್ನು ಸಾಂಗೋಪಾಂಗವಾಗಿ ನಡೆಸ್ತಾ ಇದ್ದೇವೆ. ಇದೇ ರೀತಿಯಾಗಿ ಆ ತೀರ್ಥಂಕರರ ಪ್ರಭಾವ, ಜಿನಶಾಸನ ದೇವತೆಗಳ ಪ್ರಭಾವದಿಂದ ಈ ಒಂದು ಕ್ಷೇತ್ರ ಧರ್ಮ ಪರಂಪರೆಯಲ್ಲಿ ಸದಾ ಮುನ್ನಡೀತಾ ಇದೆ. ಜೈ ಜೈ.